ಶ್ರೀ ಗುರುಭ್ಯೋ ನಮಃ. ಆದಿಯಲ್ಲಿ ಜಗದ್ಗುರು ಪಂಚಾಚಾರ್ಯರ ಮೊದಲುಗೊಂಡು ಈ ಕ್ಷೇತ್ರದ ಅಧಿದೇವತೆ ಆಗಿರ್ತಕ್ಕಂಥ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ ಪಣಮಡಿದು, ಶ್ರೀ ಶರಣಬಸವೇಶ್ವರ ಮತ್ತು ಆಂಜನೇಯ ಸ್ವಾಮಿಯ ಸನ್ನಿಧಾನಕ್ಕೆ ಪಣಿಮಡಿದು, ಸತತವಾಗಿ ಮೂವತ್ತು ವರ್ಷಗಳ ಪರ್ಯಂತರವಾಗಿ ನಮ್ಮ ಕಾರಟಗಿಯ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಮೂವತ್ತು ವರ್ಷಗಳ ಪರ್ಯಂತರವಾಗಿ ಶಿವಮಾಲಾ ದಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿರತಕ್ಕಂಥ ಈ ಸರ್ವೋದಯ ವೇದಿಕೆಯ ಸರ್ವ ಬಳಗ ಏನಿದೆ ಅವರೆಲ್ಲರಿಗೂ, ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತೆಲಕನ್ಮಠದ ಪೂಜ್ಯ ವೀರಭದ್ರ ತಾತನವರೇ, ಅದೇ ರೀತಿಯಾಗಿ ಹಿರಿಯರಾದಂಥ ಕುಂ ಗುಂಡಪ್ಪ ಗುಳಿಗೆಯವರೇ ಮತ್ತು ನಾಗರಾಜ್ ಸಜ್ಜನ್ ಅವರೇ ಮತ್ತು ನಾಗರಾಜ್ ಎಲ್ ವಿ ಟಿ ಅವರೇ ಮತ್ತು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಗಣಾಚಾರ್ಯ ಸೋಮನಾಥ ತಾತನವರಾಗಿರ್ಬೋದು ಮತ್ತು ಮಲ್ಲಿಕಾರ್ಜುನ ಆಗಿರ್ಬೋದು, ಇನ್ನಿತರ ಎಲ್ಲ ಸರ್ವ ಸದಸ್ಯರುಂದವೇ, ನಿಮ್ಮ ಅಂತರಾತ್ಮದಲ್ಲಿ ನೆಲೆಸಿರ್ತಕ್ಕಂಥ ಆ ಶಕ್ತಿಗೆ ನನ್ನ ನಮನಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತಿನ ದಿವಸ ಅರ್ಧಮಂಡಲದ ಶಿವಮಾಲಾಧಾರ ಕಾರ್ಯಕ್ರಮದಲ್ಲಿ ಇವತ್ತು ಮಾಲೆಗಳನ್ನು ತಾವುಗಳು ಧಾರಣೆ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ತಾವುಗಳು ತಮ್ಮ ಇಷ್ಟಾರ್ಥ ಮನೋಕಾಮನ, ತಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಇವತ್ತಿನ ದಿವಸ ಒಂದು ಮಹತ್ ಕಾರ್ಯ ಮಾಲಾಧಾರಣೆ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾದಂಥ ಒಂದು ಕಾರ್ಯ. ನಮ್ಮ ಇಡೀ ಸನಾತನ ಹಿಂದೂ ಪರಂಪರೆಯಲ್ಲಿ ಈ ಭಾರತ ದೇಶದ ಈ ಭೂಮಿನೇ ಅಂತ ವೈಶಿಷ್ಟ್ಯವಾದಂಥ ವಿಶಿಷ್ಟ ಗುಣಗಳನ್ನು ಒಳಗೊಂಡಿರ್ತಕ್ಕಂಥ ಭೂಮಿ ನಮ್ಮ ಭಾರತ ಭೂಮಿ. ಇಂಥ ಒಂದು ದೈವಶಕ್ತಿ ಭೂಮಿಯಲ್ಲಿ ನಾವು ಹುಟ್ಟಿರೋದಕ್ಕಾಗಿಯೇ ಎಂದೂ ಕಾಣದ, ಎಂದೂ ಅರಿಯದ, ಧರ್ಮದ ಬಗ್ಗೆನೇ ತಿಳುವಳಿಕೆ ಇಲ್ಲಾರ್ದಂಥ ವ್ಯಕ್ತಿ ಕೂಡ ತಲೆಬಾಗ್ತಕ್ಕಂಥ ಸನ್ನಿವೇಶಗಳು ಭಾಳಷ್ಟು ನಾವು ಪುರಾಣ ಪುಣ್ಯಕಥೆಗಳಲ್ಲೂ ಮತ್ತು ಆಧ್ಯಾತ್ಮಿಕದ ಒಂದು ಕಥನ ನೋಡ್ಕೊಂತ ಹೋದಂಗೆಲ್ಲ ನಮಗೆ ಭಾಳ ಚಿರಪರಿಚಿತರಾಗ್ತಾರೆ. ಇವತ್ತು ಸಂತ ಶಿಶುನಾಳ ಶರೀಫ್ ಆಗಿರ್ಬೋದು, ಸಿದ್ಧಾರೂಢರಾಗಿರ್ಬೋದು, ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಉಟುನೂರು ತಾತನವರಾಗಿರ್ಬೋದು, ನಮ್ಮ ಬಗಳಾಮುಖಿಯ ಪುರಾಣ ಬರೆದಿರ್ತಕ್ಕಂಥ ಅವಧೂತರಾಗಿರ್ಬೋದು, ಇನ್ನಿತರ ಬಹಳಷ್ಟು ಚೇತನಗಳು ನಮ್ಮೆಲ್ಲ ಕಣ್ಣೆದುರಿಗೆ ಕಾಣ್ತಾವೆ. ಅವರು ಯಾವುದೇ ರೀತಿಯಾದ ಪೂಜೆ ಪುನಸ್ಕಾರಗಳನ್ನು ಅರಿವಿಲ್ಲಾರ್ದೇ ಅದಾದ ಮೇಲೆ ಆ ದೈವದ ಒಲುಮೆಯನ್ನು ಪಡ್ಕೊಂಡಿರ್ತಕ್ಕಂಥ ಮಹಾನ್ ಶಕ್ತಿಗಳು ನಮ್ಮಲ್ಲಿ ಕಂಡು ಬರ್ತವೆ. ಇವತ್ತು ನೀವುಗಳು ಎಷ್ಟು ಜನ ಮಾಲೆ ಹಾಕಿರಪ್ಪ ಇವತ್ತು?
ಇವತ್ತಿನ ಅರ್ಧ ಮಂಡಲ ಕಾರ್ಯಕ್ರಮದಲ್ಲಿ ಅರವತ್ತು ಜನ ತಾವುಗಳು ಶಿವಮಾಲೆಗಳನ್ನು ಹಾಕೊಂಡಿರ್ತಕ್ಕಂಥದ್ದು. ಈ ಶಿವಮಾಲೆಯನ್ನ ಧಾರಣೆ ಮಾಡೋದು, ಈ ಪೂಜೆಗಳನ್ನ ಆಚರಣೆ ಮಾಡೋದು, ಇದರಿಂದ ನೀವು ಏನನ್ನ ಬಯಸ್ತಾ ಇದ್ದೀರೋ, ನಿಮ್ಮ ಇಷ್ಟಾರ್ಥ ಏನಾಯ್ತೋ ಯಾವುದು ಇಲ್ಲಿದ್ದವರಿಗೂ ಗೊತ್ತಿಲ್ಲ. ಅದು ಗೊತ್ತಿರೋದು ಮಾತ್ರ ಯಾರಿಗೆ? ಆ ಗುಡೆ ಕೂತಿರೋದು ವೀರಭದ್ರೇಶ್ವರ್ಗ. ನೀವೇನು ಮಾಲೆ ಹಾಕೊಂಡಿರಲ್ಲ ಈಗ ಮಲ್ಲಯ್ಯನ ಹೆಸರು ಹೇಳಿ, ಆ ಮಲ್ಲಯ್ಯಗೆ ಮಾತ್ರ ಗೊತ್ತಿರ್ತಕ್ಕಂಥದ್ದು. ಇದನ್ನ ಯಾಕೆ ಈ ವಿಚಾರವನ್ನು ನಾವು ಹೇಳ್ತೀವಿ ಅಂತಂದ್ರೆ, ತಾತ್ನೂರು ಆಲೆ ಸೂಕ್ಷ್ಮವಾಗಿ ಒಂದು ವಿಚಾರ ಹೇಳಿದರು. ನೀವು ಮಾಲಾಧಾರಿಗಳ ಆಚರಣೆ ವಿಚಾರಣೆಗಳು ಬಂದಾಗ ನೀವೆಲ್ಲ ಹಿಂಗೆ ಮಾಡ್ತೀರಿ, ಅಪಚಾರಗಳು ಎಸಗ್ತೀರಿ, ಅಪಚಾರದಿಂದ ಆಗ್ತಕ್ಕಂಥದ್ದು ಯಾರಿಗೆ ಅದು ತಾಕತ್ತೆ ಅಂತಂದರೆ, ಇವತ್ತೇನು ಜವಾಬ್ದಾರಿಯುತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಈ ಸರ್ವೋದಯ ವೇದಿಕೆಯರೇನು ಮಾಡ್ಯಾರ ಅವರಿಗೆ ಮತ್ತು ಈ ವೇದಿಕೆ ಸಾಕ್ಷಿಯಾಗಿವಲ್ಲ ನಾವು ಎಲ್ಲ ಈ ವೇದಿಕೆ ಮೇಲೆ ಕುಂತರಿಗೆ ಅದು ನಿಮಗೇನಾಗಲ್ಲ. ನೀವು ಮಾಡ್ತಕ್ಕಂಥ ಅನಾಚಾರದಿಂದ ನಿಮ್ಗಳಿಗೇನು ತೊಂದರೆ ಆಗಲ್ಲ. ಆ ತೊಂದರೆ ಆಗದೆ ಯಾರಿಗೆ? ಈ ವೇದಿಕೆಯವರಿಗೆ ಮತ್ತೆ ಈ ವೇದಿಕೆ ಮೇಲೆ ಸಾಕ್ಷಿಭೂತ ಆಗಿ ಕುಂತೀವಲ್ಲ ನಮಗೆ. ಅದರ ಹೇಳಿದ್ರು ಪಾದ ಬಲಭಾಗದಾಗ ದೈವ ಇರ್ತತೆ, ಎಡಭಾಗದಾಗ ಒಂದು ದೈವ ಇರ್ತೈತೆ ಅಂತೇಳಿ. ಅದಂಗ ಆ ಪಾದ ಅಂದ್ರೆ ಏನು? ನಾವು ನಡಿತಕ್ಕಂಥ ನಡೆ, ನಾವು ಹಾದು ಹೋಗ್ತಕ್ಕಂಥ ರಸ್ತೆಯಲ್ಲಿ ಎಲ್ಲ ರೀತಿಯಲ್ಲಿ ನಡ್ಕೊಂತ ಹೋಗ್ತಿರ್ತೀವಿ. ನಾವು ಹೋಗ್ತಕ್ಕಂಥ ರಸ್ತೆ ಶುದ್ಧವಾಗಿರ್ಬೇಕು. ಆ ರಸ್ತೆ ಶುದ್ಧವಾಗಿರ್ಬೇಕಂತಂದ್ರೆ ನಮ್ಮ ಮನಸ್ಸು ಶುದ್ಧ ಇರ್ಬೇಕು. ನಮ್ಮ ಮನಸ್ಸು ಶುದ್ಧ ಇರ್ಬೇಕಂದ್ರೆ ಇಚ್ಛೆ ಇರ್ಬೇಕು. ಇಚ್ಛೆ ಇದ್ದರೆ ಕ್ರಿಯಾರೂಪವಾಗಿ ಅದು ನಡ್ಸ್ಕೊಂಡು ಹೋದಾಗ ಮಾತ್ರ ನಾವು ಆ ದಾರಿನ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಏನಾಗ್ತೈತಿ? ಇಚ್ಛೆ ಇಲ್ಲ, ಕ್ರಿಯೆ ಐತೆ, ಕ್ರಿಯೆ ಐತೆ, ಮನಸ್ಸಿಲ್ಲ. ಒಂದೊಂದು ಕಡೆ ಮನಸ್ಸೈತೆ, ಕ್ರಿಯೆ ಇಲ್ಲ. ಇನ್ನೊಂದು ಕಡೆ ಇಚ್ಛೆ ಐತೆ, ಅದು ಇಲ್ಲ. ಇವೆಲ್ಲವನ್ನು ಒಳಗೊಂಡು ಒಂದು ಕಡೆ ನೆಲ್ಲಿಸ್ತಕ್ಕಂಥದ್ದೇ ಯಾವುದಂತಂದ್ರೆ ಈ ಪೂಜಾ ಕೈಂಕರ್ಯಗಳು. ನಾವೇನು ನಿಮ್ಗೆ ಹೇಳ್ತೀವಲ್ಲ ಈಗ, ಮನೆಗೆ ಭಸ್ಮ ಧರಿಸ್ರಿ, ಬೆಳಗಿನ ಜಾವನೇ ಎದ್ದೇಳ್ರಿ, ಇಷ್ಟೊತ್ತಿಗೆ ಪೂಜೆ ಮಾಡ್ಕೊಳ್ರಿ, ಇದೇ ಮಂತ್ರ ಅನ್ರಿ, ಇದೇ ರೀತಿಯಾಗಿ ಧ್ಯಾನ ಮಾಡ್ರಿ ಅಂತ ಹೇಳ್ಕೊಡ್ತೀವಿ ನಾವು. ಈಗ ಇಲ್ಲಿ ಬಂದಿರತಕ್ಕಂಥವ್ರು ಯಾವುದಕ್ಕೆ ಕಾರಣಕ್ಕಾಗಿ ನೀವು ಮಾಲೆಗಳು ಹಾಕೊಂಡ್ರು ನನಗಂತೂ ಗೊತ್ತಿಲ್ಲ. ನೀವೇನಾದ್ರು ಗುರುಗಳು ಹೇಳಿದ್ರೆ ಅದು ನನಗೆ ಗೊತ್ತಾಗಿಲ್ಲ. ಅಪ್ಪ ವೀರಭದ್ರಪ್ಪಗಂತೂ ಗೊತ್ತೈತೆ, ಹೌದಾ? ಬಹಳಷ್ಟು ಜನ ಶಿವಮಾಲೆ ಹಾಕ್ಯಂದ ತಕ್ಷಣನೇ ಏನು ಮಾಡ್ತೀರಿ? ಅವ್ರು ಮುಟ್ಸಬಾರ್ದು, ಇವ್ರು ಮುಟ್ಸಬಾರ್ದು ಅಂತ ಹೇಳ್ತೀರಿ. ಒಂದನೇದು. ಎರಡನೇದು, ಕಾಯಕ ಮರಿತೀರಿ. ನೀವು ಮಾಡ್ತಕ್ಕಂಥ ಕಾಯಕ ಏನೇ ಇರ್ಬೋದು. ಇವತ್ತು ನೀವು ಮಿಲ್ಲೆ ಕೆಲಸಕ್ಕೆ ಹೋತಿರ್ಬೋದು, ಲಾರಿ ಡ್ರೈವರ್ ಇರ್ಬೋದು, ನಿಮ್ಮ ನಿಮ್ಮ ಏನು ನಿಮ್ಮ ನಿಮ್ಮ ಕಾರ್ಯಗಳು ಏನಿದಾವ ಆ ಕಾರ್ಯಗಳನ್ನು ಬಿಟ್ಟು ಏನು ಮಾಡ್ತೀರಿ? ಬೆಳಗ್ಗೆ ಪೂಜೆ ಮಾಡ್ಕೊಳೋದು, ಪ್ರಸಾದ ಮಾಡೋದು, ಮತ್ತೆ ಮಧ್ಯಾಹ್ನ ಪೂಜೆ ಮಾಡೋದು, ಪ್ರಸಾದ ಮಾಡೋದು, ಮತ್ತೆ ರಾತ್ರಿ ಪೂಜೆ ಮಾಡೋದು, ಪ್ರಸಾದ ಮಾಡೋದು. ಇಷ್ಟಪ್ಪ ನಾವು ಶಿವಮಾಲೆ ಹಾಕೊಂಡವ್ರು. ನಾವು ಯಾವುದಕ್ಕೂ ಇದು ಮಾಡಬಾರ್ದು.
ಅಂತಕ್ಕಂಥದ್ದು ನಿಮ್ಮ ತಲೆಗೆ ಅದು ಬಹಳ ಅಚ್ಚುಕಟ್ಟಾಗಿ ಕೆಲವೊಬ್ರು ಏನ್ ಮಾಡ್ಬಿಟ್ಕೊಂಡ್ರೆ ಅಂದ್ರೆ ಇದೇ ಒಂದು ರೀತಿಯ ಕಾಯಕ ಆಗ್ಬಿಡತ್ತೆ. ಮಾಲಕಿನದೇ ಒಂದು ರೀತಿ ಕಾಯಕ. ಯಾರು ತಪ್ಪು ತಿಳ್ಕೊಂಡಿದ್ರೆ ಎದ್ದೋಗ್ರಿ, ಇಲ್ಲ ಕೇಳ್ಬೇಕನ್ಸರ್ ಕುಂತ್ಕೊಳ್ರಿ. ನನ್ನ ಮಾತು ಸ್ವಲ್ಪ ನೇರ ನಿಷ್ಠುರ ಇರ್ತಾವೆ. ಈ ಮಾಲಕಿನ ಮೇಲೆ ಕಾಯಕ ಮಾಡ್ಬಾರ್ದಂತ ಏನಿಲ್ಲ. ನಾ ಡ್ರೈವರ್ ಕೆಲಸ ಮಾಡ್ತೀನಿ, ಗಾಡಿ ತೊಳಿಬೇಡದಂತ ಏನಿಲ್ಲ. ಮಲ್ಲ ಅದನ್ನ ಹೇಳ್ಕೊಟ್ಟಿಲ್ಲ, ಗುರುಗಳು ಹೇಳ್ಕೊಡಲ್ಲ. ಎಲ್ಲೇ ಹೋಗ್ಲಿ ಯಾವ ಧರ್ಮ ಗುರು ಸಂತ ಇದನ್ನ ಹೇಳ್ಕೊಡಂಗಿಲ್ಲ. ನೀವು ಡ್ರೈವರ್ ಕೆಲಸ ಮಾಡಿದ್ರೆ ಗ- ಗ- ಬೆಳಗ್ಗೆ ಜಲ್ದಿ ಪೂಜೆ ಮಾಡ್ಕೊಳ್ರಿ, ಹೋಗ್ರಿ ನಿಮ್ಮ ಕಾಯಕಕ್ಕ ದುಡೀರಿ. ಬೇರೆ ಕೆಲಸ ಹಮಾಲಿ ಕೆಲಸ ಮಾಡಿದ್ರೆ ಹಮಾಲಿ ಕೆಲಸ ಮಾಡಕ್ ಹೋಗ್ರಿ, ಕಾಯಕ ಮಾಡ್ರಿ. ನಿಮ್ಮನ್ನ ಹಾದಿ ತಪ್ಪಿಸ್ತಕ್ಕಂಥ ಮೈಗಳ್ಳರು ಮಾಡ್ತಕ್ಕಂಥ ಕೆಲಸ ಯಾವ ಧರ್ಮ ಗುರುಗಳು ಮಾಡಲ್ಲ, ಯಾವ ಧರ್ಮನೂ ಮಾಡಲ್ಲ, ಯಾವ ದೇವ್ರೂ ಕೂಡ ನೀವು ಕುಂತ್ಕೊಂಡು ಊಟ ಮಾಡ್ರಿ ಅಂತಂದು ಯಾರಿಗೂ ಎಲ್ಲೂ ಅಪ್ಪಣೆ ಕೊಡಲ್ಲ. ನಾವು ನಡ್ಕೊಂಡ್ವಿ, ಪಡ್ಕೊಂಡ್ವಿ. ಅರಿವೇ ಗುರು ಅಂತ ಹೇಳ್ತಾರ. ಗುರುಗಳು ಯಾಕೆ ಪೂಜೆ ಮಾಡ್ತೀರಿ ನೀವು? ಗುರುಗಳು ಕರ್ಕೊಂಬರೋದು ಏನು? ಅರಿವು ಜಾಗೃತ ಆಗ್ಲಿ ಅಂತ. ಅರಿವೇ ಗುರು ಅಂತ ಹೇಳ್ತಾರೆ ಹಿರಿಯರು, ಹೌದಾ? ಆ ಅರಿವನ್ನ ಜಾಗೃತ ಮಾಡ್ತಕ್ಕಂಥನು ಗುರು. ಆ ಅರಿವು ನಿಮ್ಮಲ್ಲಿ ಮರೆವಾಗಿರ್ತೈತಲ್ಲ, ನೀವು ಮಾಡಿರ್ತಕ್ಕಂಥ ಕೆಲವೊಂದು ಆ, ಪಾಪ ಕರ್ಮಗಳೇನಿರ್ತಾವ, ಆ ಪಾಪ ಕರ್ಮ ತೊಳ್ಲಿಕ್ಕಾಗಿ ಇಂಥ ಕಾರ್ಯಗಳಿಗೆ ನಿಮಗೆ ಅನುವು ಮಾಡಿಕೊಟ್ಟಿರ್ತೀವಿ ನಾವು. ನಿಮ್ಮ ನಿಮ್ಮ ತಪ್ಪುಗಳನ್ನ, ನಿಮ್ಮ ನಿಮ್ಮ ಪಾಪ ಕಾರ್ಯಗಳನ್ನ ತೊಳ್ಕೊಳ್ಳಿಕ್ಕೆ ನಿಮಗೊಂದು ಅವಕಾಶ. ನಾನು ಆವಾಗಲೇ ಹೇಳಿದೆ, ಸಂತ ಶಿಶುನಾಳ ಶರೀಫ್ ಹೇಳಿದೆ, ಉಡನೂರು ತಾತಂದು ಹೇಳಿದೆ, ಸಿದ್ಧಾರೂಢರದ್ದು ಹೇಳಿದೆ. ಅವ್ರ ಜೀವನ ಚರಿತ್ರೆಗಳು ನೀವು ನೋಡಿದರೆ ಅವ್ರು ಮಾಡ್ತಕ್ಕಂಥ ಜಗತ್ತಿಗೆ ತೋರ್ಸಕ್ಕಂಥ ರೀತಿನೇ ಬೇರೆ, ಅವರು ಅವ್ರ ರೂಪನೇ ಬೇರೆ, ಅವ್ರ ಆಚರಣೆ ಬೇರೆ, ಅವ್ರ ಆಚರಣೆಗಳೇ ಬೇರೆ. ಆದರೂ ಧರ್ಮವನ್ನ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಭಕ್ತರನ್ನ ಜಾಗೃತಗೊಳ್ತಕ್ಕಂಥ ಕೆಲಸ ಅವ್ರು ಮಾಡ್ಯಾರ, ಹೌದಾ? ಅವ್ರ ನಡೆ ನುಡಿ ನೋಡಿರಿಲ್ಲ. ಸಂತ ಶ್ರೀನಿವಾಸರಪ್ಪ ಅವ್ರು ಗುರುಗೊಂದು ಭಟ್ರು ಕುಂತ್ಕೊಂಡು ಒಂದು ಊರ ಹೊರಗೆ ದೇವಿ ಗುಡಿ ತಕ್ಕ ಕುಂತ್ಕೊಂಡು, ನಾನು ಸರಿ ಬೇಕಾಯ್ತಲ್ಲೇ ಸರಿಪ ತಾಂಬಾರೆ ಅಂತ. ಎಲ್ಲಿದಪ್ಪ ಕಾಣಿಕೆ ಅಂತ. ದೇವಿ ಮೂರ್ತಿದು ಆಕೆ ಕೊಡ್ತಾ ಹೋಗು, ದೇವಿ ಕೊಡ್ತಾ ಇಸ್ಕೊಂಡು ಹೋಗಂತ ಹೇಳ್ತಾರೆ. ಆ ಮೂಗುತಿ ಬರ್ತೈತೆ, ಆ ಮೂಗುತಿ ಒತ್ತಿಟ್ಟು ಸೆರೆ ಕುಡಿತಾರೆ ಗುರು ಶಿಷ್ಯರಿಬ್ಬರು. ಅದನ್ನು ನಾನು ನೋಡಿಕೊಂಡು ನೀವೇನು ಗಡಿರಿ ಅಂತ ಶರಣರು ಸಂತರು ಕುಡಿದ್ರೆ ನಾವು ಕುಡಿಬಾರ್ದನು? ಅಂತ ಶರಣರು ಸಂತರು ತಾಂಬೂಲ ಹಾಕ್ಯಂದ್ರೆ ನಾವು ಹಾಕ್ಯಬಾರ್ದನು? ಅಲ್ಲಿ ನಿಮಗೆ ಇರ್ತಕ್ಕಂಥ ವ್ಯತ್ಯಾಸ ಅವ್ರಿಗೆ ಇರ್ತಕ್ಕಂಥ ವ್ಯತ್ಯಾಸ ಬಹಳ ಸಂಪೂರ್ಣವಾಗಿ ವ್ಯತ್ಯಾಸ ಐತೆ. ಅದು ದೈವ. ಆ ದೈವವನ್ನ ನಾನಾಗ್ಲಿಕ್ಕೆ ಅವರು ಆ ಸ್ಥಾನಕ್ಕೆ ಹೋಗಿರ್ತಾರಲ್ಲ, ಅವ್ರು ಅಂಥದ್ದು ಅನುಭವಿಸ್ತಿರ್ತಾರ. ಅವರು ಅವ್ರು ನಡೆದಿದ್ದೇ ಮಾತು, ನುಡಿದ್ದೇ ಮಾತು, ಅವ್ರು ಹೇಳಿದ್ದೇ ಶಾಶ್ವತ. ಯಾಕಂದ್ರೆ ಆ ದೈವ ಶಕ್ತಿ ಹಂಗೆ ಆಡಿಸ್ತಿರ್ತೈತೆ. ನಾವ್ ಇನ್ನೊಬ್ಬರು ನೋಡಿ ಮೇಲೆ ಹಾಕೊಂಡ್ವಿ, ಬರೀ ಒಂದ್ ಇಪ್ಪತ್ತು ದಿನಕ್ಕೆ ನಾನು ಚಟ ಬುಡಕ್ಕೆ ಮೇಲೆ ಹಾಕೊಂಡೆ, ಮನೆ ಬೇಸರ ಆಗಿತ್ತು, ಇಲ್ಲಿ ಏನಪ್ಪ ಅಂದ್ರೆ ಮೂರು ಹೊತ್ತೊಂದು ಪ್ರಸಾದ ತಗೊಂಡು ಸ್ವೀಕಾರ ಮಾಡ್ಕೊಂಡು ಆರಾಮ್ ಅಡ್ಡಾಡ್ಬೋದು, ಆಮೇಲೆ ಮಲ್ಲಯ್ಯನ ಕಣ್ಕೊಂಬರ್ಬೋದು. ನನಗೆ ಹೆಂಗೆ ಹೋದ್ರಪ್ಪ ಅಂದ್ರೆ ಊರಾಗ ಹೋದಪ್ಪ ಅಂದ್ರೆ ಬಾ ಶಿವ ಅಂತ ಮರ್ಯಾದೆ ಕೊಡ್ತಾರ, ಕಾಲು ಮುಗಿತಾರ, ಕೈಯಾಗಿದ್ದಷ್ಟು ದುಡ್ಡು ಕೊಡ್ತಾರ. ಈ ಭಾವನೆಯಿಂದ ಯಾರಾದರೂ ಮಾಲೆಗಳು ಹಾಕೊಂಡಿದ್ರೆ ಅದರಿಂದ ಮೊದಲು ದೂರ ಬರ್ರಿ. ಈಗ ಅಜ್ಜರು ಹೇಳಿ ನಮಸ್ಕಾರ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳಿದ್ರು. ನಮಸ್ಕಾರ ನಿಮಗೆ ನಿಮ್ಮ ಮೈ ಮೇಲಿರ್ತಕ್ಕಂಥ ವಸ್ತ್ರ, ಹಣೆ ಮೇಲಿರ್ತಕ್ಕಂಥ ಭಸ್ಮ, ನಿಮ್ಮ ಕೊಳಗಿರೋ ರುದ್ರಾಕ್ಷಿ ನೋಡಿ ಭಕ್ತರ ಮನೆಗೆ ಕರ್ಕೊಂಡು ಹೋಗ್ತಾರಲ್ಲ. ಇವತ್ತು ಯಾರೋ ಬಾ ಶಿವ ನಮ್ಮ ಮನೆ ಪ್ರಸಾದ ಐತೆ ಅಂತ ಕರ್ಕೊಂಡು ಹೋಗ್ತಿರ್ತಾರ. ನಿಮ್ಮಲ್ಲಿ ಅವ್ರ ಮಲ್ಲಯ್ಯನ ನೋಡ್ತಿರ್ತಾರ, ನಿಮ್ಮನ್ನಾಗಿ ನೋಡ್ತಿರಂಗಿಲ್ಲ. ಚೆನ್ನಪ್ಪ ಅಂತೇಳಿ ಚೆನ್ನಪ್ಪನ ರೂಪ ನೋಡ್ತಿರಂಗಿಲ್ಲ ಅಲ್ಲಿ, ಮಲ್ಲಪ್ಪ ಅಂತೇಳಿ ಮಲ್ಲಪ್ಪನ ರೂಪ ನೋಡ್ತಿರಂಗಿಲ್ಲ. ಇವತ್ತಿನ ನೀವು ನಿಮ್ಮನ್ನ ಮಲ್ಲಿಕಾರ್ಜುನ ಸ್ವಾಮಿ ಆ ದೈವ ಅಂತಾನೆ ನಿಮ್ಮನ್ನ ನೋಡ್ತಿರ್ತಾರ. ಅದಕ್ಕಾಗಿ ಅವ್ರು ನಿಮ್ ಕರೆದು ಪ್ರಸಾದ ಕೊಟ್ಟು ನಿಮ್ಗೆ ಕಾಣಿಕೆ ಕೊಟ್ಟು ನಿಮ್ಮ ಪಾದ ಮುಟ್ತಿರ್ತಾರ. ಆ ಪಾದ ಮುಟ್ಸಬೇಕು ಬೇಡ ಅಂತೇಳಿ ಮೊದಲೇ ಒಂದು ಕಾರ್ಯಕ್ರಮದಾಗ ನಾನು ಹೇಳಿದೆ. ಅದ ನಿಮ್ಮ ನಿಮ್ಮ ವ್ಯವಧಾನಕ್ಕೆ ಬಿಟ್ಟಿದ್ದು ಅದು. ನಮಸ್ಕಾರ ಮಾಡಿಸೋಳಗೆ ನಾವು ಎಷ್ಟು ಮಟ್ಟಿಗೆ ಸಾಧಕರಿದ್ದೀವಿ. ಇಲ್ಲೇ ಹಿರಿಯರಿದ್ದರು ಸದಾಶಿವಪ್ಪನವ್ರು ಅಂತೇಳಿ, ಅವ್ರು ಸುಮಾರು ವರ್ಷಗಳ ಕಾಲ ಅವ್ರು ಮಾಲೆ ಹಾಕ್ಯಂಡ್ರು. ಇದೇ ಮಲ್ಲಿಕಾರ್ಜುನವರು ಅವರು ಸುಮಾರು ವರ್ಷ ಮಾಲೆ ಹಾಕ್ಯಂಡ್ರು. ಸೋಮನಾಥ ಐತ್ನವ್ರು ಇವತ್ತವರೆಗೂ ಅವರು ಜಂಗಮರಾದ್ರು, ಅವರು ಸೇವೆ ಮಾಡ್ಕೊಂತಾನೆ ಬಂದಾರ. ಅವ್ರು ಎಂದಿಗೂ ಅವರು ತಮಗೆ ಗೊತ್ತಿಲ್ಲದಿರತಕ್ಕಂಥ ವ್ಯಕ್ತಿ ಕೂಡ ಎಂದೂ ನಮಸ್ಕಾರ ಮಾಡಿ ಮಾಲೆ ಹಾಕ್ಯಂಡಾಗ ಅವ್ರು ನಮಸ್ಕಾರನೇ ಮಾಡ್ಕೊಂತಿದ್ದಿಲ್ಲ. ಸದಾಶಿವಪ್ಪನವರಂತೂ ತಮ್ಮ ಆತ್ಮೀಯರಿದ್ರು ಅಷ್ಟೇ ಅವ್ರನ್ನ ಗುರುಸ್ವಾಮಿ ಅಂತ ಒಪ್ಕೊಂಡಿದ್ರು. ತಮ್ಮ ಬಂಧು ಬಳಗದವ್ರು ಇದ್ರು ಅಷ್ಟೇ ಮಾಡ್ಕೊಂತಿದ್ರು ನಮಸ್ಕಾರ. ಉಳ್ಕೆದಾರ ಯಾರು ಕೂಡ ಅವ್ರ ಪಾದ ಮುಟ್ಸ್ಕೊಂತಿದ್ದಿಲ್ಲ. ಹೌದಲ್ರಿ ಮಲ್ಲಣ್ಣ? ಇವೆಲ್ಲ ಸೂಕ್ಷ್ಮತೆಗಳನ್ನ ನಾವು ಯಾಕೆ ಹೇಳಕತ್ತೀನಿ ಅಂದ್ರೆ, ಕೆಲವೊಂದು ವಿಚಾರದಲ್ಲಿ ಶಿವಮಾಲೆ ಹಾಕ್ಕೊಂಡು ಶಿವಮಾಲೆಧಾರಿಗಳ ಹೆಸರನ್ನ, ಅದರ ಒಂದು ಮಹತ್ವವನ್ನ ಕಳೀತಕ್ಕಂಥ ಕೆಲಸ ಬಹಳ ಅಚ್ಚುಕಟ್ಟಾಗಿ ನಡೆಯಕತೈತೆ ಅಂತ ನೀವು ತಿಳಿದು ಮಾಡಕತ್ತಿಲ್ಲ, ತಿಳಿದು ಮಾಡಕತ್ತಿಲ್ಲ, ಅದನ್ನು ಒಪ್ಪಿಗೆ ನಾನು. ವರ್ಷಾನುಗಟ್ಲೆ ಚಟ ಮಾಡಿರ್ತೀವಿ, ಒಮ್ಮೆಲೆ ಮೂವತ್ತು ದಿನ ಇಪ್ಪತ್ತೈದು ದಿನ ಬಿಡಂದ್ರೆ ಯಾರಿಗೂ ಸಾಧ್ಯ ಆಗಲ್ಲ. ಆದ್ರೂ ಕೂಡ ಆ ಮನಸ್ಥಿತಿ ಬರಲ್ಲ ಅಂತಾನೆ ನೀವು ಮಾಲೆ ಹಾಕ್ಯಂಡ ಮ್ಯಾಗ ಯಾವುದೇ ಕಾರಣಕ್ಕೂ ಕೂಡ ಆ ದಿಕ್ಕಿಗೆ ಹೋಗ್ತಕ್ಕಂಥ ಕೆಲಸವನ್ನ ದಯಮಾಡಿ ಯಾರು ಮಾಡಬಾರ್ರಿ. ಇಲ್ಲ ಅದರಿಂದ ಆಗಲ್ಲ ಅಂತಂದ್ರೆ ಅವತ್ತಿನ ದಿನನೇ ಮಲ್ಲಿಕಾರ್ಜುನ ನನ್ನ ತಪ್ಪು ಮನ್ನಿಸಪ್ಪ ಅಂತ ಹೇಳ್ರಿ, ಮಾಲೆ ತೆಗೀರಿ, ನಿಮ್ಮ ಕಾಯಕಕ್ಕೆ ನೀವು ಹೋಗ್ರಿ. ಕುಂತು ಒತ್ತುಗಳಕ ಮಾಲೆಗಳಲ್ಲ, ಧರ್ಮ ಅಲ್ಲ. ಕುಂತ್ಕೊಂಡು ಒತ್ತುಗಳಕ್ಕಾಗಿ ನಾವು ಹೇಳಲ್ಲ, ದಯಮಾಡಿ ನೀವು ಅರ್ಥ ಮಾಡ್ಕೊಳ್ರಿ. ನಿಮಗೆ ಮನೆ ಬೇಸರ ಆಗೈತೆ, ದುಡುಕಿಲ್ಲ, ಅದು ಇಲ್ಲ ಅಂತ ಬರೋದಲ್ಲ. ನಿಮ್ಮ ಜೀವನ, ನಿಮ್ಮ ಜೊತೆಗಿರ್ತಕ್ಕಂಥವ್ರ ಜೀವನವನ್ನ ಶುದ್ಧ ಮಾಡಲಿಕ್ಕೆ ಆಗಿ ಇಂಥ ಕಾರ್ಯಕ್ರಮ ಇರೋದು. ಈ ಕಾರ್ಯಕ್ರಮ ಸಾಮಾನ್ಯದಲ್ಲ. ಸುಮ್ಮನೆ ಮೈ ಮೇಲೆ ಮಾಲೆ ಹಾಕ್ಕೊಂಡು ಹಣೆ ಮೇಲೆ ವಿಭೂತಿ ಹಚ್ಕೊಂಡು ಮೂರು ತಾಸು ಕುಂದ್ರಕ್ಕಲ್ಲ.
ವರ್ಷ ಪೂರ್ತಿ ನಿಮ್ಮಿಂದ ಕುಂದ್ರಕ್ಕಾಗಿರಲ್ಲ ಅನ್ನೋದಕ್ಕೆ ನಿಮ್ಮನ್ನ ಎರಡು ತಾಸು ಮೂರು ತಾಸು ನಾವು ಕಟ್ಟಿ ಹಾಕ್ತೀವಿ. ಯಾಕಂದ್ರೆ ನಿಮ್ಮ ಸಂಸಾರ ಜಂಜಾಟದಾಗ ದುಡಿಕ್ಯಾಗ ನಿಮ್ಮನ್ನ ಮೂರು ಮೂರು ತಾಸು ಕುಂದ್ಸಕ್ಕಾಗಲ್ಲ, ನಿಮ್ಮ ಕಾಯಕ ಬಿಟ್ಟು ಕುಂದ್ಸಕ್ಕಾಗಲ್ಲ ಅಂತ ಇವು ಅರ್ಧ ಮಂಡಲ ಪೂರ್ಣ ಮಂಡಲ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿ ಅದ್ರಾಗ ನಿಮ್ಮನ್ನ ಒಂದು ಸನ್ಮಾರ್ಗದಲ್ಲಿ ನಡೆಸಲಿಕ್ಕೆ ಇಂತಿಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಹಾಕ್ಕೊಂಡು ಬಂದಾರ ನಮ್ಮ ಹಿರಿಯರು. ಇಂಥ ಕಾರ್ಯಕ್ರಮದಾಗ ನೀವು ಪಾಲ್ಗೊಂಡಾಗ ಇನ್ನೊಬ್ಬರಿಗೆ ನೀವು ಮೂರು ವರ್ಷ ಹಾಕಿದ ಮೇಲೆ ನಾಲ್ಕು ವರ್ಷ ಆದ್ಮೇಲೆ ಗುರುಸ್ವಾಮಿ ಅಂತ ಹಾಕ್ತಾರಂತೆ. ಅಂದ್ರೆ ಆ ಗುರುಸ್ವಾಮಿ ಹುಡುಕೊಂಡು ಬರ್ತಕ್ಕಂಥ ವ್ಯಕ್ತಿತ್ವ ನಿಮ್ದು ಆಗ್ಬೇಕು, ನೀವು ಗುರುಸ್ವಾಮಿ ಆಗ್ಬೇಕು. ಎಲ್ಲೇ ಇದ್ರು ಆ ಗುರುಸ್ವಾಮಿ ಚಲೋಪ್ಪ, ಅದನ್ನ ಕೈಯಾಗ ಮಾಲೆ ಹಾಕ್ಯಂಡ್ರೆ ಎಲ್ಲ ಭಾಳ ಚಂದ ಇದಾಗ್ತದೆ ಅಂತಕ್ಕಂಥ ಒಂದು ಭಾವನೆ ನೀವು ಮನ್ ಯಾರಲ್ಲಿ ಬರ್ಬೇಕು, ಭಕ್ತರಲ್ಲಿ ಬರ್ಬೇಕು. ನಿಮ್ಮನ್ನು ನೋಡಿದ್ರೆ ಮಲ್ಲಯ್ಯ ಅಂತಾನೆ ಅನ್ಬೇಕು. ಅಂತ ಒಂದು ವಿಚಾರವನ್ನು ಇಟ್ಕೊಂಡು ನೀವು ಇವತ್ತಿನಿಂದ ಈಗ ಅರ್ಧ ಮಂಡಲದ ಕಾರ್ಯಕ್ರಮ ಅಂದ್ರೆ ಇಪ್ಪತ್ನಾಲ್ಕು ದಿನ, ಇಪ್ಪತ್ತೈದು ದಿನದ ಕಾರ್ಯಕ್ರಮ ಇದು. ಇಪ್ಪತ್ತೈದು ದಿನದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿನ ನಾವು ಎಷ್ಟು ಮಟ್ಟಿಗೆ ಕಾಣಬಹುದು, ಎಷ್ಟು ಮಟ್ಟಿಗೆ ಆತಗೆ ನಾವು ಭಕ್ತರಾಗ್ಬೋದು, ನಾವು ಎಲ್ಲಿವರೆಗೆ ಆತನಲ್ಲಿ ಶರಣಾಗ್ಬೋದು ಅಂತಕ್ಕಂಥದ್ದನ್ನ ನೀವು ತಿಳ್ಕೊಳ್ರಿ. ಬರೀ ಮಾಲೆ ಹಾಕ್ಯಣದಲ್ಲ, ಭಸ್ಮ ಹಚ್ಚಣದಲ್ಲ, ಗಂಧ ಹಚ್ಚಣದಲ್ಲ, ಹೇಳ್ಕೊಟ್ಟಿ ಬಾ ಅಂತೇಳಿ ಒಟ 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 ಮಂತ್ರ ಅನ್ನೋದಲ್ಲ. ಮಂತ್ರ ನಿಮ್ಗೆ ಹೇಳ್ಕೊಟ್ಟಿರೋದು ಒಂದು ಬೀಜಾಕ್ಷರ ಒಳಗೊಂಡಿರ್ತಕ್ಕಂಥ ಒಂದು ಮಹಾನ್ ಶಕ್ತಿಯಾದ ಮಂತ್ರವನ್ನು ಹೇಳ್ಕೊಟ್ಟಿವಿ. ಅದರ ಹೇಳಿದ್ರ ಆ ಮಂತ್ರದ ಬಗ್ಗೆ, ಹೌದಾ? ಆ ಮಂತ್ರದ ಅನುಭವ ನಿಮಗೆ ಆಗ್ಬೇಕು. ಮಂತ್ರ ಅಂದ್ರೆ ಏನು? ಮನನ ತ್ರಾಣಯತೆ ಇತ್ಯೇತೆ ಸ ಮಂತ್ರ. ಮನಸ್ಸು ಮತ್ತು ತ್ರಾಣ. ನಮ್ಮ ಮನಸ್ಸು ಮತ್ತು ತ್ರಾಣ ಅಂದ್ರೆ ಗೊತ್ತಾಗುತ್ತಾ? ತ್ರಾಣ ಅಂದ್ರೆ ಉಸಿರಾಟ. ನಮ್ಗೆ ಅರಿವಿಲ್ಲಾರ್ದಂಗೆ ಇರುತ್ತಲ್ಲ, ಅದು ತ್ರಾಣ ಅಂತಾರ. ಮನಸ್ಸು ಅಂದ್ರೆ ಗೊತ್ತಲ್ಲ, ಮನಸ್ಸು. ಇವೆರಡರ ಒಂದು ಕಡೆ ನಿಂದ್ರಿಸ್ತಕ್ಕಂಥ ಶಕ್ತಿನೇ ಮಂತ್ರ. ಈಗ ನೀವು ನನ್ನ ಕೂಡ ನೋಡಕತ್ತೀರಿ, ನಿಮ್ಮ ಮನಸ್ಸು ಇಲ್ಲಿಲ್ಲ, ಮುಂದೆ ದೇಹ ಕುಂತತೆ, ನಿಮ್ಮ ಇಚ್ಛೆ ಇಲ್ಲಿಲ್ಲ, ಎಲ್ಲೋ ಹೊಂಟೈತೆ, ಪ್ರಸಾದ ಕಡೆ ಹೊಂಟೈತೆ ಗೊತ್ತಿಲ್ಲ, ಊರಿಗೆ ಹೋಗ್ಬೇಕಂತ ಕೂಡ ಹೊಂಟೈತೆ ಗೊತ್ತಿಲ್ಲ, ಯಾವಾಗ ಇವ್ರು ಕೈ ಬಿಟ್ರಪ್ಪ ಅಂತನೂ ಗೊತ್ತಿಲ್ಲ, ನಿದ್ದೆ ಬಂದತ್ತಂತ ಗೊತ್ತಿಲ್ಲ, ಇವರು ಹಿಂಗ ನಿನ್ನ ಮನಸ್ಸು ಇಲ್ಲಿಲ್ಲ. ತ್ರಾಣ ಅಂತೂ ನಡೆಯಕತ್ತೈತೆ, ಅದು ನಿನಗೆ ಗೊತ್ತಿದ್ರು ನಡೀತೈತೆ, ಗೊತ್ತಿಲ್ಲಕ್ಕೂ ನೀನು ಲಕ್ಷ್ಯ ಕೊಟ್ಟರು ಗೊತ್ತಾಗುತ್ತೆ, ಲಕ್ಷ್ಯ ಕೊಡ್ಲಿಕ್ಕೂ ಗೊತ್ತಾಗುತ್ತೆ ತ್ರಾಣದ. ಆ ತ್ರಾಣ ಇಲ್ಲ ಅಂದ್ರೆ ಈ ದೇಹನೇ ಇಲ್ಲ. ಅದು ಮತ್ತೆ ಮುಂದಿನ ಪ್ರಶ್ನೆ. ಈ ತ್ರಾಣ ಮತ್ತು ಮನಸ್ಸನ್ನ ಒಂದು ಕಡೆ ಸಮ್ಮಿಲನಗೊಳಿಸೋದ್ರಿಂದ ಒಂದು ಅದ್ಭುತವಾದ ಶಕ್ತಿ ಬರ್ತೈತೆ. ಆ ಚೈತನ್ಯ ಶಕ್ತಿನೇ ದೈವ. ಅದು ಸುಲಭವಾಗಿ ಪಡ್ಕೊಳಕ್ಕಾಗಲ್ಲ, ಒಂದಿನದಿಂದ ಆಗಲ್ಲ. ಎಷ್ಟೋ ಸಾವಿರ ವರ್ಷಗಳ ಪೂರ್ವಜನ್ಮ ಪುಣ್ಯ ಇರ್ಬೇಕು ಒಂದು, ಅದ್ರ ಪ್ರಕಾರ ಸಾಧನೆ ಇರಬೇಕು ಒಂದು. ಆ ಸಾಧನಾ ವ್ಯಕ್ತಿಗಳ ಮಾತ್ರ ಅದು ಒಲ್ಲಿಕ್ಕೆ ಸಾಧ್ಯ ಆಗ್ತೈತೆ. ಅಂಥ ಒಲುಮೆಯನ್ನ ನೀವು ಹೋಲಿಸಬೇಕು.
ಆ ಒಲಿಸ್ಬೇಕಂದ್ರೆ ನೀವೇನು ಮಾಡ್ಬೇಕು? ಇಲ್ಲಿರ್ತಕ್ಕಂಥ ಆಚಾರ ವಿಚಾರಗಳು, ನಡೆಗಳು, ನಾವು ಕೊಟ್ಟಿರ್ತಕ್ಕಂಥ ಏನು ಕ್ರಿಯೆಗಳ ಬಗ್ಗೆ ಏನು ಕೊಟ್ಟಿವಲ್ಲ, ಲಿಂಗ, ಟೈಮಿಂಗು, ಸಮಯ, ಬದ್ಧತೆ ಅಂತ ಏನು ಕೊಟ್ವಿ, ಆಮೇಲೆ ಪ್ರಸಾದ ಮಾಡ್ತೀರಿ, ನಿಮ್ಮ ವ್ಯವಸ್ಥೆಗೆ ತಕ್ಕಂಗೆ ಪ್ರಸಾದ ಮಾಡ್ಬೇಕು. ಇಷ್ಟು ದಿನ ಬೆಳಗಿನ ಜಾವ ಎದ್ದಿರಂಗಿಲ್ಲ, ಬೆಳಗಿನ ಜಾವ ಎದ್ದು ಬಿಡ್ತೀರಿ, ಕರೆಕ್ಟ್ ಎಂಟೂವರೆ ಒಂಬತ್ತಕ್ಕೆ ಹಸು ಆಗ್ತೈತೆ. ಹಸು ಆದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಪ್ರಸಾದ ಬೇಕಾಗ್ತೈತೆ, ಮಧ್ಯಾಹ್ನ ಪ್ರಸಾದ ಮೇಲೆ ರಾತ್ರಿ ಪ್ರಸಾದ ಬೇಕಾಗ್ತೈತೆ. ಅವಾಗ ಏನು ಮಾಡ್ತೀರಿ? ನಿಮಗೆ ಅವಶ್ಯಕತೆ ಇರೋದಕ್ಕಿಂತ ಹೆಚ್ಚಿಗೆ ಅದನ್ನು ಸ್ವೀಕಾರ ಮಾಡ್ತೀರಿ, ಪ್ರಸಾದ ಸಿಕ್ಕದನ್ನು. ಅವಾಗ ಏನಾಗ್ತೈತೆ, ಮತ್ತೆ ನಿಮ್ಮ ದೇಹದಲ್ಲಿ ವ್ಯತ್ಯಾಸಗಳು ಕಾಣ್ತಾವೆ. ಆ ವ್ಯತ್ಯಾಸ ಕಂಡಾಗ ಏನಾಗ್ತದೆ, ಮತ್ತೆ ಮನಸ್ಸು ವಿಚಲಿತ ಆಗ್ತತೆ, ಇಲ್ಲ ಮನ ದೇಹದಾಗ ಏನಾಗ್ತತೆ, ಜಡತ್ವ ಬರ್ತತೆ, ಮಂದತ್ವ ಬರ್ತತೆ. ಅವಾಗ ನೀವೇನು ಮಾಡೋಕ್ಕೂ ಆಗಂಗಿಲ್ಲ, ಮತ್ತೆ ಕಾರ್ಯಕ್ಕೂ ಹೋಗಕ್ಕಾಗಂಗಿಲ್ಲ, ಸೀದಾ ಶಯನವಾಸರಾಗಬೇಕಾಗ್ತದೆ. ಅಂದ್ರೆ ಮಲ್ಕೆಣದಂತ, ಇಲ್ಲ ಇಚ್ಚಿರಂಗಿಲ್ಲ. ಇವೆಲ್ಲವೂ ಒಂದಕ್ಕೊಂದು ದಾರಕ ಚೂರಿ ಪುಣಿಸ್ದಂಗೆ ಇವೆಲ್ಲ. ಈ ಸೂಕ್ಷ್ಮತೆಗಳನ್ನ ನಮ್ಮ ಅಜ್ಜರು ಬಹಳ ಸೂಕ್ಷ್ಮ ಹೇಳ್ಯಾರ, ನಾನು ಸ್ವಲ್ಪ ವಿಚಿತ್ರವಾಗಿ ಹೇಳಕತ್ತೀನಿ, ಮನ ಮುಟ್ಟಂಗೆ ಹೇಳಕತ್ತೀನಿ. ಅದಕ್ಕೆ ನೀವು ಐದು ವರ್ಷ ಮಾಡಿನ ತಾತ, ಹತ್ತು ವರ್ಷ ಮಾಡಿನ ತಾತ, ನನಗೇನು ಮಲ್ಲ ಸುಖ ಕೊಡ್ಲಲ್ಲ. ಹೌದು ಸ್ವಾಮಿ, ನೀ ಕೇಳ್ಕೊಂಡಿದ್ದೇನು, ಅದು ಕೊಟ್ಟದ್ದೇನು ಬೇಕಲ್ಲ. ಈ ಮಾಲೀಕ ನೀ ಕೇಳಿದ್ದೇನು, ಅದು ನಿನಗೆ ಕೊಡ್ಲಾರ್ದೇನು? ಒಬ್ಬರನ್ನ ಎದ್ದಿಂಡ್ರನ್ನ ತೋರಿಸ್ರಿ. ಹೋಗ್ತಾ ಹೋಗ್ತಾ ಮಲ್ಲಯ್ಯ ನಮ್ಮ ಮನ್ಯಾಗ ನಮ್ಮ ಎಲ್ಲರೂ ಸುಖವಾಗಿರ್ಬೇಕಂತ ಕೇಳ್ಕೊಂಡ್ರಿ, ಅವರೆಲ್ಲ ಸುಖವಾಗಿ ಇದ್ದಾರೆ. ಮದುವೆ ಆಗ್ಬೇಕಂತ ಬಯಸ್ರಿ, ಮದುವೆ ಆಗೈತೆ. ಮಕ್ಳು ಆಗ್ಬೇಕಂತ ಬಯಸ್ರಿ, ಮಕ್ಳು ಆಗೈತೆ. ಮಕ್ಳು ಇಂಥದ್ದು ಹುಟ್ಟಬೇಕಂತ ಕೇಳಿರ? ಮದುವೆ ಇಂಥದ ಹೆಣ್ಣು ಬೇಕಂತ ಕೇಳ್ಕೊಂಡಿರ? ಕೇಳ್ಕೊಂಡ್ರಿ, ಅದನ್ನು ಕೇಳ್ಕೊಂಡ್ರಿ. ಚಂದ ಇರ್ಬೇಕಂತ ಕೇಳ್ಕೊಂಡ್ರಿ, ಚಂದದ ಗುಣ ಅಂತ ಕೇಳ್ಕೊಂಡಿಲ್ಲ. ಚಂದ ರೂಪವತಿನ ಕೇಳಿರಿ, ಗುಣವಂತಿನ ಕೇಳಿಲ್ಲ. ಹೌದಾ? ಒಳ್ಳೆ ಗಂಡು ಮಗು ಹುಟ್ಲಂತ ಕೇಳಿರಿ, ಆ ಗಂಡು ಮಗು ಒಳ್ಳೆ ಗುಣವಂತ, ನಮ್ಮನ್ನು ದುಡ್ಡು ಸಾಕಂತ ವ್ಯಕ್ತಿತ್ವ ಉಳ್ಳಂತ ಮಗ ಬಿಟ್ಲಂತ ಕೇಳ್ಕೊಂಡ್ರೇನು? ಹಾ, ಅವ್ರ ಕಾರ್ ತಂದ್ರೆ ಕೇಳ್ಕೊಂಡು ನೀವು ಕಾರ್ ಸ್ವಂತ ತರ್ಬೇಕಂತ ಏನು ಕೇಳ್ಕೊಂಡ್ರೆ? ಅವ್ರ ಮನೆ ಕಟ್ಸ್ಯಾರ ಕಟ್ಸ್ಬೇಕಂತೀರಿ ನೀವು, ನೀವು ಸ್ವಂತ ಇಚ್ಛೆಯಿಂದ ಕಟ್ಸಕತ್ತೀರ, ನಿನ್ನ ಯೋಗ್ಯತೆ ನೋಡಿ ಕಟ್ಸಕತ್ತೀರ? ಯೋಗ್ಯತೆ ಮೀರಿ ಮನೆ ಕಟ್ಸಿರಿ, ಸಾಲ ಮಾಡ್ಕೊಂಡ್ರೆ ಮತ್ತೆ ಮಲ್ಲೈ ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಅದಕ್ಕೆ ಪ್ರಥಮವಾಗಿ ನೀವು ಪೂಜೆ ಮಾಡ್ಬೇಕಾದ್ರೆ ಸಂಕಲ್ಪ ಅಂತ ಮಾಡಿಸ್ತಾರ ಮುತ್ತೈದರು ಬೆಳಗ್ಗೆ ಎದ್ದ ತಕ್ಷಣ. ಮಮ ಸಕುಟುಂಬ ಸರ್ವೇ ಜನ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಧನ ಕನಕ ವಸ್ತು ವಾಹನಾದಿ ಸರ್ವ ಶುಭಫಲ ಜ್ಞಾನತೋ ಅಜ್ಞಾನತೋ ಕರಿಷ್ಯೆ ಇಯ ಜನ್ಮಾನಿ ಜನ್ಮಾಂತರೇಶು. ಅಂದ್ರೆ ಅಜ್ಞಾನದಿಂದ ಜ್ಞಾನದಿಂದ ಮಾಡಿರ್ತಕ್ಕಂಥ ತಪ್ಪುಗಳನ್ನ, ಈ ಜನ್ಮದಿಂದ ಪೂರ್ವ ಜನ್ಮದಾಗ ಮಾಡಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಮನ್ನಿಸಿ ನನಗೆ ನಿನ್ನ ಶ್ರೀರಕ್ಷೆ ಬೇಕು ಮಲ್ಲಯ್ಯ ಅಂತಾನೆ ಹೇಳಿಸ್ತೀವಿ ನಾವು. ನೀವು ಅದಕ್ಕೆ ನೀವು ಬೆಳಗ್ಗೆ ಎದ್ದ ತಕ್ಷಣ ನಾನು ಮನೆ ಕಟ್ಟಬೇಕು ಮಲ್ಲಯ್ಯ ಅಂತ ಪೂಜೆ ಮಾಡೋದಲ್ಲ. ಮೊದಲು ನನ್ನಲ್ಲಿರ್ತಕ್ಕಂಥ ನಾ ಮಾಡಿರ್ತಕ್ಕಂಥ ತಪ್ಪುಗಳನ್ನು ತಿದ್ದು ಇನ್ನು ಮುಂದೆ ನನ್ನ ಸನ್ಮಾರ್ಗ ನಡೆಸು, ಇದರಿಂದ ಒಳ್ಳೇದಾಗಲಿ, ಇನ್ನು ಮುಂದೆ ನನ್ನಿಂದಲೇ ಎಲ್ಲ ಶುಭ ಫಲಗಳೇ ಸಿಗಲಿ ಅಂತಂದು ಮನಸ್ಸಿನಾಗ ಅನ್ಕೊಳ್ರಿ. ಅದಿಷ್ಟು ಹೇಳಕ್ಕಾಗಲ್ಲ ನಿಮಗೆ, ಅದು ಇಷ್ಟಂತ ಹೇಳ್ಬೋದಲ್ಲ. ಇಷ್ಟಿನ ಮಾಡಿದ ತಪ್ಪುಗಳನ್ನು ಮನ್ನಿಸಿ ಇನ್ನು ಮೇಲೆ ನನ್ನ ಸನ್ಮಾರ್ಗ ನಡೆಸು, ನನ್ನ ಜೊತೆ ಶುಭವಾದ ಕೊಡಪ್ಪ ಮಲ್ಲಯ್ಯ, ಇನ್ನು ಮೇಲೆ ನೀನೇ ಶುಭ ಶುಭ ಫಲವನ್ನೇ ಕೊಡು, ಶುಭ ಫಲವನ್ನೇ ಕೊಡು. ಅದಕ್ಕೆ ನಿಮಗೆ ಶಿವ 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 ಅಂತ ಹೇಳ್ರಿ ಅಂತ ಹೇಳ್ತಾರೆ ಯಾರನ್ನ ಕಂಡ್ರ. ಕ್ಷಣ ಕ್ಷಣಕ್ಕೂ ಶಿವ ಅಂತಾನೆ ನೀವು ಬೋಧನೆ ಮಾಡ್ಬೇಕು. ನಾವು ನಿಮ್ಮನ್ನ ಶಿವನ ರೂಪದಾಗ ನೋಡ್ತಿರ್ತೀವಿ. ಆ ಶಿವನ ರೂಪದ ನೋಡ್ತಕ್ಕಂಥ ನೀವುಗಳು ಶಿವಗಳಾಗಬೇಕು ಹೊರತು ಬೇರೆ ಆಗಬಾರ್ದು ಅಂತ ಹೇಳ್ತಾ, ಸಮಯ ಭಾಳ ಆಗೈತೆ, ಪ್ರಸಾದದ ಸಮಯನೂ ಆಗೈತೆ, ಎಲ್ಲ ಆಗುತ್ತ. ಅದ್ರ ಜೊತೆಗೆ ಅನ್ನಪೂರ್ಣೇಶ್ವರ ಆಶೀರ್ವಾದ ಆದಾಗ ಮಾತ್ರ ಎಲ್ಲವೂ ಎತ್ತರತಾವ. ಅದಿಲ್ಲ ಅಂದ್ರೆ ಮತ್ತೆ ಎಲ್ಲವೂ ಮತ್ತೆ ಇದಾಗ್ತಾವ. ಹೌದಾ? ಈಗ ಎಲ್ಲರಿಗೂ ಅನ್ನಪೂರ್ಣೇಶ್ವರ ಆಶೀರ್ವಾದ ಸಂಪೂರ್ಣವಾಗಿ ಆಗಲಿ. ಒಂದೊಂದು ಹೆಜ್ಜೆನೂ ಭಾಳ ಸೂಕ್ಷ್ಮ ಇರ್ತಾವ. ಪ್ರಸಾದದಿಂದ ಹಿಡಿದು ಪೂಜಾ ಕೈಂಕರ್ಯವರೆಗೂ ಭಾಳ ಜವಾಬ್ದಾರಿ ತಗೊಳ್ರಿ. ಬೆಳಗಿನ ಜಾವ ಎದ್ದಿರ್ತೀರಿ, ಪ್ರಸಾದದ್ದು ದೇಹದಾಗ ಏರುಪೇರು ಆಗ್ತೈತಿ. ಇಷ್ಟು ದಿನ ಹನ್ನೊಂದು ಗಂಟೆಗೆ, ಹನ್ನೆರಡು ಗಂಟೆಗೆ, ಒಂದು ಗಂಟೆಗೆ, ರಾತ್ರಿ ಒಂದು ಗಂಟೆಗೆ ಊಟ ಮಾಡಿರ್ತೀವಿ ಇಷ್ಟು ದಿನ. ಈಗೇನಾಗುತ್ತಾ, ಟೈಮ್ ಟೈಮಿಗೆ ಸಿಗುತ್ತಾ, ಅದು ಒಳ್ಳೆ ಟೈಮ್ನಾಗ ಮತ್ತೆ ಅದು ಪ್ರಸಾದ ಟೈಮ್ ಅಂತ ಇರುತ್ತೆ. ಅದೇ ಪ್ರಸಾದ ಟೈಮ್ ನಿಮ್ಗೆ ಪ್ರಸಾದ ಸಿಗೋದ್ರಿಂದ ದೇಹದಲ್ಲಿ ಭಾಳ ವ್ಯತ್ಯಯಗಳಾಗ್ತಿರ್ತಾವ. ಪ್ರಸಾದನೂ ಕೂಡ ಭಾಳ ಸೂಕ್ಷ್ಮವಾಗಿ ಲಘು ಪ್ರಮಾಣವಾಗಿ ತಗೊಳ್ರಿ. ಅಲ್ಲೇ ಮಲ್ಲಿಕಾರ್ಜುನ ಇದಾನ, ಆ ಮಲ್ಲಿಕಾರ್ಜುನ ನಿಮಗೆ ಒಳ್ಳೆಯದನ್ನ ದಾರಿಗೆ ತೋರಿಸ್ತಾನ ಅಂತ ಹೇಳ್ತಾ, ಈ ಒಂದು ವೇದಿಕೆಯರಿಗೆ, ಈ ಗ್ರಾಮಕ್ಕ, ಈ ಊರಿನ ಒಂದು ಶ್ರೇಯಸ್ಸೆಲ್ಲ ನಿಮ್ಮ ಕೈಗೈತೆ. ಸ್ವಲ್ಪ ಭಾಳ ಎಚ್ಚರದಿಂದ ಇರ್ರಿ. ಇವತ್ತೇನು ಮಾಲೆ ಹಾಕಿರಲ್ಲ, ಮಾಲೆ ಹಾಕಿದರ ಕೈಗೆ ಈ ದೇವಸ್ಥಾನದ ಮರ್ಯಾದೆ ಇರೋದು, ಈ ವೇದಿಕೆ ಮರ್ಯಾದೆ ಇರೋದು, ಈ ಗ್ರಾಮದ ಮರ್ಯಾದೆ ಇರೋದು. ಇವ್ರ ಅಧ್ಯಕ್ಷರು ಉಪಾಧ್ಯಕ್ಷರು ನಿಮ್ಗೇನೆಲ್ಲ ವ್ಯವಸ್ಥೆ ಮಾಡ್ರಿ ಅವ್ರದ್ದು ನಿಮ್ಮ ಕೈಗೆ ಐತೆ ಮಾನ ಅಪಮಾನ. ಹಂಗಾಗಿ ಅವೆರಡನ್ನು ಕಾಯ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಆ ಮಲ್ಲಯ್ಯ, ಭ್ರಮರಾಂಬ ಎಲ್ಲ ನಿಮಗೆ ಶುಭ ಆಗಲಿ, ನಿಮ್ಮ ಇಷ್ಟಾರ್ಥಗಳು ಎಲ್ಲವೂ ನೆರವೇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಶಿವಂಬಯ್ಯ.